ಕಂದಮ್ಮ, ನನಗೆ ಒಂದು ಹೇಳ್ತೀರಾ, ಹೊಸ ದಿನ ಎಷ್ಟೊತ್ತಿಗೆ ಶುರುವಾಗತ್ತೆ? ನ್ಯೂ ಡೇ ರಾತ್ರಿ 12 ಗಂಟೆಗೆ? ಎಕ್ಸಾಕ್ಟ್ಲಿ ನೈಟ್ 12 ಓ ಕ್ಲಾಕ್ಗೆ ಹೊಸ ದಿನ ಶುರುವಾಗತ್ತೆ. ಆದ್ರೆ ಆಗ ಹೊರಗಡೆ ಹೋಗಿ ನೋಡಿ, ಹೊರಗಡೆ ಎಲ್ಲ ಕತ್ತಲೆ ಆಗಿರತ್ತೆ, ಅಂಧಕಾರದ ಹಾಗೆ ನಮಗೆ ಏನೂ ಕಾಣಿಸೋದೇ ಇಲ್ಲ. ಒಂದ್ 5-6 ಗಂಟೆ ಬೇಕಾಗತ್ತೆ ಸ್ವಲ್ಪ ಸೂರ್ಯ ಕಾಣಿಸೋಕೆ, ಸ್ವಲ್ಪ ಬೆಳಕಾಗೋಕೆ. ಹೊಸ ದಿನಾನೇ ಕತ್ತಲೆಯಲ್ಲಿ ಶುರುವಾದಾಗ, ಹೊಸ ದಿನಾನೇ ಕತ್ತಲೆಯಲ್ಲಿ ಶುರುವಾದಾಗ ಜೀವನದ ಒಂದು ಹೊಸ ಚಾಪ್ಟರ್ ಕತ್ತಲೆಯಿಂದ ಶುರುವಾಗೋದ್ರಲ್ಲಿ ತಪ್ಪೇನಿದೆ? So if you are going through a tough bad side period in your life, ನೆನ್ಪಿಟ್ಕೊಳ್ಳಿ, when a new day starts in a darkness, ನಿಮ್ಮ ಹೊಸ ಜೀವನಾನು ಕೂಡ ಆ ಕತ್ತಲೆಯಿಂದಲೇ ಶುರುವಾಗತ್ತೆ. So trust the process, ನಂಬಿಕೆ ಇಟ್ಕೊಳ್ಳಿ, ಬೆಳಕು ಬಂದೇ ಬರುತ್ತೆ, ಬೆಳಕು ಹಾಗೆ.